ಅಥಣಿಯಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆ ಹೊಸ ಪದಾಧಿಕಾರಿಗಳ ಅವಿರೋಧ ಆಯ್ಕೆ. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್, ಧರ್ಮಸ್ಥಳ ಜಿಲ್ಲಾ ಜನಜಾಗೃತಿ ವೇದಿಕೆ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಸಂಯುಕ್ತ ಆಶ್ರಯದಲ್ಲಿ ಅಥಣಿ ತಾಲೂಕಾ ಕಚೇರಿಯಲ್ಲಿ ಜನಜಾಗೃತಿ ವೇದಿಕೆಯ ಪದಾಧಿಕಾರಿಗಳ ಆಯ್ಕೆ ಸಭೆ ಜರುಗಿತು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಮತ್ತು ಮಾತೃಶ್ರೀ ಡಾಕ್ಟರ್ ಹೇಮಾವತಿ ಹೆಗ್ಗಡೆಯವರ ಕೃಪಾಶೀರ್ವಾದದಲ್ಲಿ ನಡೆದ ಈ ಸಭೆಗೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ವೇದಿಕೆಯ ಸದಸ್ಯರು, ಕಾರ್ಯಕರ್ತರು ಮತ್ತು ಧರ್ಮಸ್ಥಳ ಯೋಜನೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಭೆಯಲ್ಲಿ ಅಥಣಿ ಜಿಲ್ಲೆಯ ವ್ಯಾಪ್ತಿಗೆ ಬರುವ ಐದು ತಾಲೂಕುಗಳಿಗೆ ಹೊಸದಾಗಿ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಜಿಲ್ಲಾ ಸಂಸ್ಥಾಪಕ ಅಧ್ಯಕ್ಷರಾಗಿ ಸಂಜಯ್ ನಾಡಗೌಡ್, ಅಧ್ಯಕ್ಷರಾಗಿ ಅಮರ್ ದುರ್ಗಣ್ಣವರ್, ಉಪಾಧ್ಯಕ್ಷರಾಗಿ ಜಿನೇಂದ್ರ ಕೆಂಬಲಾಪುರೆ, ಕಾರ್ಯದರ್ಶಿಯಾಗಿ ಶ್ರೀಮತಿ ನಾಗರತ್ನ ಹೆಗಡೆ, ಖಜಾಂಚಿಯಾಗಿ ವಿಠ್ಠಲ್ ಹಾಳಳ್ಳಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಹೊಸ ಪದಾಧಿಕಾರಿಗಳ ಆಯ್ಕೆಯ ಹಿನ್ನೆಲೆಯಲ್ಲಿ ವೇದಿಕೆಯ ಸದಸ್ಯರು ಹರ್ಷ ವ್ಯಕ್ತಪಡಿಸಿದರು. ಮಾಜಿ ಉಪಾಧ್ಯಕ್ಷ ಗಿರೀಶ್ ಪಾಟೀಲ್, ನ್ಯಾಯವಾದಿಗಳಾದ ವಾಗ್ಮೋಡೆ ಹಾಗೂ ಅಪ್ಪಾಸಾಬ್ ಪಾಟೀಲ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಕಾರ್ಯಕರ್ತರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪಿಒ ಅಧಿಕಾರಿಗಳು ಮತ್ತು ಹಲವು ಗಣ್ಯರು ಉಪಸ್ಥಿತರಿದ್ದರು. ಪ್ರತಿನಿಧಿ Hanumanth Sannakkinavar, U K first news, Raibag.
ಮಟ್ಟದಲ್ಲಿ ಅತ್ಯುತ್ತಮವಾಗಿ ಸಂಘಟಿಸಿ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿರುವಂತಹ ಒಂದು ಕೀರ್ತಿಗೆ ಪಾತ್ರರಾಗಿರುವಂತಹ ನಾಗರತ್ನ ಮೇಡಮ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಈಗಾಗಲೇ ಪ್ರಸ್ತಾಪ ಮಾಡಿರುವಂತೆ.
ನಮ್ಮ ಜನಜಾಗೃತಿ ವೇದಿಕೆ ಒಳಗೆ ಸೇರಿಸ್ಕೊಂಡ ಕೆಲಸ ಸ್ಟಾರ್ಟ್ ಮಾಡಿಸಿ ಟ್ರೈನಿಂಗ್ ಚಾಲು ಆತ್ರಿ. ಚಾಲು ಶುರುವಾತು ಉಪಾಧ್ಯಕ್ಷ ಮಾಡೇ ಕೆಲಸ ಚಾಲು ಮಾಡಿಸಿ ಮಾಡಿದ ನಂತರ ಅಲ್ಲಿ ಏರಿಯಾ ಹೆಚ್ಚಾತು. ಹೆಚ್ಚಾದ ನಂತರ ಚಿಕ್ಕೋಡಿಯನ್ನು ಹೊಡ್ಕೊಂಡು ಬಂದೀವಿ. ಚಿಕ್ಕೋಡಿಯನ್ನು ಹೊಡ್ಕೊಂಡು ಬಂದ ಚಿಕ್ಕೋಡಿ ಜಿಲ್ಲಾ ಮಾಡಿದ್ವಿ. ಗೋಕಾಕ್ ಸೆಪ್ರೇಟ್ ಆತ್ರಿ, ಚಿಕ್ಕೋಡಿ ಸೆಪ್ರೇಟ್ ಆತು. ಚಿಕ್ಕೋಡಿಯಾಗೂ ಮಂದಿ ಭಾಳ ಆಗ್ಲಕ್ಕೈತಿ, ಹೆಚ್ಚಾಯ್ತು. ಅದಕ್ಕೆ ಇಲ್ಲಿ ಚಿಕ್ಕೋಡಿ ಮತ್ತು ಅಥಣಿ ಜಿಲ್ಲೆಯನ್ನು ಮಾಡಕ್ ಮೂಲ ಕಾರಣ ಏನಂದ್ರೆ, ಸೆಪ್ರೇಟ್ ಆಗಿ ಮಹಾರಾಷ್ಟ್ರ ಬಾರ್ಡರ್ ಗಡಿ ಭಾಗ ಹತ್ತಿರ ಇರೋದ್ರಿಂದ ಈ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಕೆಲವು ಹಳ್ಳಿಗಳು, ಆ ಕಡೆ ಕೋಲ್ಹಾಪುರ ಜಿಲ್ಲೆಯ ಕೆಲವು ಹಳ್ಳಿಗಳನ್ನ ತಗೊಂಡು ಮಹಾರಾಷ್ಟ್ರದಲ್ಲಿಯೂ ಈ ವಿಸ್ತರಣೆ ಮಾಡಬೇಕಂತ ಮೂಲ ಉದ್ದೇಶದಿಂದ ಚಿಕ್ಕೋಡಿ ಮತ್ತು ಅಥಣಿಯನ್ನು ಸೆಪರೇಟ್ ಮಾಡಿದ್ವಿ ಅಂತ ಹೇಳಿ ಇವತ್ತು ತಮ್ಮನ್ನ ಹೇಳಕ್ ಇಷ್ಟಪಡ್ತೀನಿ ಹೆಮ್ಮೆಯಿಂದ. ತಾವು ನಾಲ್ಕು ಐದು ತಾಲೂಕುಗಳಿಂದ ಕೆಲವೊಂದು ಹಿರಿಯರು ಯಾರು ನಮ್ಮ ಜನಜಾಗೃತಿ ಈ ಒಂದು ಸೇವೆ ಸಲ್ಸಾಕ ಇಂಟ್ರೆಸ್ಟ್ ಅದಾರು ಹಾಗೂ ಆಕ್ಟಿವ್ ಅದಾರು ಅಂತವ್ರನ್ನ ಆರಿಸ್ಕೊಂಡ ಈ ಒಂದು ಈ ಸಮಿತಿಗೆ ಸೇರ್ಪಡೆ ಮಾಡಿಕೊಂಡದ. ಅದಕ್ಕೆ ಮೊದಲನೇದಾಗಿ ಸಂಜಯ್ ಹಂಜಿ ಅವರು ಅವ್ರನ್ನ ಗೌರವ ಸಮರ್ಪಣೆ ಮಾಡ್ಬೇಕಂತ ಕೇಳ್ತೀನಿ.
ನಮ್ಮ ರಾಯಬಾಗ್ ತಾಲೂಕಿನ ಶ್ರೀಯುತ ಜಿನೇಂದ್ರ ಕೆಮಲಾಪುರ್ ಸರ್ ಇವರನ್ನು ಕೂಡ ನಾನು ಪ್ರೀತಿಪೂರ್ವಕವಾಗಿ ವೇದಿಕೆಗೆ.
ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ಕೋಶಾಧಿಕಾರಿಗಳಾಗಿ ಆ, ಯಾವತ್ತೂ ಹಿರಿಯರು ಹಾಗೂ ನಮ್ಮೊಟ್ಟಿಗೆ ಆ, ಎಲ್ಲ ಕಾರ್ಯಕ್ರಮಕ್ಕೆ ಸಹಕಾರ ಕೊಡೋರು ಶ್ರೀಯುತ ವಿಠಲ್ ಹಾಲೋಳಿ ಸರ್ ಅನ್ನ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಇನ್ನು ಮುಂದಿನ ಎರಡು ವರ್ಷಗಳ ಕಾಲ ಕಾರ್ಯದರ್ಶಿ ನಾನೇ ಇದ್ದೇನೆ, ಮತ್ತೆ ಚೇಂಜ್ ಆದ್ರೆ ಮಹಾ ಕಾರ್ಯದರ್ಶಿ ಬರ್ತಾರೆ. ಎರಡು ವರ್ಷಗಳ ಕಾಲ ಮಾನ್ಯ ಪದಾಧಿಕಾರಿಗಳ ಹಾಗೂ ನಮ್ಮ ಸ್ಥಾಪಕ ಅಧ್ಯಕ್ಷರು ಅಥಣಿ ಜಿಲ್ಲೆ ನಾಡಗೌಡ್ ಸರ್ ಇರ್ತಾರೆ, ಈಗ ಅಧ್ಯಕ್ಷರು ಆ, ಅಮರ್ ಸರ್ ಇರ್ತಾರೆ. ಆ, ಆ ರೀತಿ ಅವರ ಒಂದು ನೇತೃತ್ವದಲ್ಲಿ ಮತ್ತೆ ಇವತ್ತು ಅಪ್ಪರಾವ್ ಸರ್ ಬಂದಿದ್ದಾರೆ, ನಮ್ಗೆ ತುಂಬಾ ಖುಷಿ. ಅವರು ಈಗ.
ನಾವೆಲ್ಲ ಹಿಂದಿಗಡೆ ಸೇರಿದವರೆಲ್ಲ ಹತ್ತು ಹದಿನೈದು ವರ್ಷದಿಂದ ನಾವು ಉಪಾಧ್ಯಕ್ಷ ಆಗಿ ಅಧ್ಯಕ್ಷ ಆಗಿ ಮಾಡಿದೆವು. ಅದಕ್ಕೆ ನಮಗೆ ಅದಕ್ಕೆ ಸೀನಿಯರ್ ಬೇಸ್ ಬೇಸ್ ಮೇಲೆ ಹೇಳಾಕತ್ತೀವಿ. ಅದಕ್ಕೆ ತಮ್ಮೆಲ್ಲರ ಅಭಿಪ್ರಾಯವನ್ನು ಅಲ್ಲಿ ವ್ಯಕ್ತಪಡಿಸ್ತೀವಿ.
ಪಟ್ಟಂಗ ನಾನು ನಿಮ್ಮೆಲ್ಲರಲ್ಲಿ ಒಂದು ವಿನಂತಿ ಮಾಡ್ಕೊತೀನಿ, ನಿಮ್ಮ ನಿಮ್ಮ ಆಫೀಸಿಗೆ ಪ್ರತಿ ವಾರಕ್ಕೆ ಒಂದ್ಸಲ ಹೋಗಿ ಒಂದ್ಸಲ ಯಾವ ಸಂಘ ಸಮಸ್ಯೆ ಐತನ, ಏನಾದರೂ ಸಮಸ್ಯೆ ಬಂತು, ಯಾವ ಊರಾಗ ಬಂತು, ದಯವಿಟ್ಟು ನಿಮ್ಮೆಲ್ಲರಿಗೂ ನಾನು ವಿನಂತಿ ಮಾಡ್ಕೊಂಡು ಕೇಳ್ತೀನಿ. ಸ್ವಲ್ಪ ಅದನ್ನು ಕೇಳಿದ್ರಂದ್ರೆ ರಾಜ್ಯದಲ್ಲಿ ಅಥಣಿ ಜಿಲ್ಲೆ ಪ್ರಥಮ ಇದರಲ್ಲಿ ಬರ್ತೈತಿ ಅಂತ ನನ್ನ ಆಸೆ ಐತಿ. ಅದಕ್ಕೆ ನಾವೆಲ್ಲರೂ ಮಾಡೋದಿಷ್ಟೇ, ವಾರಕ್ಕೆ ಒಂದ್ಸಲ ನಮ್ಗೆ ಹೋಗಕ್ಕೆ ಎಲ್ಲರಿಗೂ ಅನುಕೂಲ ಐತಿ. ವಾರಕ್ಕೊಂದು ನಮ್ಮ ನಮ್ಮ ಯೋಜನಾ ಕಚೇರಿಗೆ ಹೋಗಿ ಅಲ್ಲಿರುವಂಥ ಯೋಜನಾ ಅಧಿಕಾರಿಗಳ ಜೊತೆ ಸ್ವಲ್ಪ ಚರ್ಚೆ ಮಾಡಿದ್ವಿ ಅಂದ್ರೆ ಏನ್ರಿ, ಯಾವ ಸಂಘ ಏನಾಯಿತು, ಯಾವ ಊರಾಗ ಏನಾಯಿತು, ಏನು ಮಾಡಿದ್ರೆ ಏನಾಗ್ತೈತಿ, ನಾವು ಯಾರಿಗೆ ಭೇಟಿ ಆಗಬೇಕು, ಇದು ದಯವಿಟ್ಟು ನನ್ನ ವೈಯಕ್ತಿಕ ಹಾಗೂ ವೇದಿಕೆ ಮುಖಾಂತರ ನಿಮ್ಗೆ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಆ ಲಾಸ್ಟ್ ಟೈಮ್ ಏನು ಎಸ್ ಐ ಟಿ ತನಿಖೆ ಬರೋಕ್ಕಿಂತ ಮುಂಚೆ ಏನೇನು ಗದ್ದಲ ಆಗಿತ್ತಲ್ಲ, ಅದೊಂದು ಸ್ವಲ್ಪ ಎಲ್ಲೆಲ್ಲೋ ಒಂದು ನಮ್ಮ ಸಂಘದ ಬದ್ದಲು ಏನೇನೋ ಅಪಪ್ರಚಾರ ಆಗಿತ್ತು. ಅದನ್ನು ವಾಗ್ಮೂಡ್ ಸರ್ನ ಹಿಡ್ಕೊಂಡು ಈಗ ವೇದಿಕೆ ಮೇಲೆ ನಾವೆಲ್ಲರೂ ಇದೀವಲ್ಲ, ನಾವೆಲ್ಲರೂ ಆ ತಾಲೂಕಿಗೆ ಬರೋಕೆ ರೆಡಿ ಇದೀವಿ. ಖರೆ ಆ ತಾಲೂಕದಾಗ ನೀವೇನಿದ್ದೀರಿ ಎಲ್ಲರೂ ಸ್ವಲ್ಪ ನಿಮ್ಮ ಯೋಜನಾ ಕಚೇರಿ ಒಳಗೆ ಸ್ವಲ್ಪ ಯಾವ್ಯಾವ್ದು ಏನೇನು ಐತಿ, ಹೆಂಗೈತಿ, ಅವ್ರು ಎಲ್ಲರಿಗೂ ನೀವು ಬೆನ್ನೆಲುಬಾಗಿ ನಿಂತ್ರಿ ಅಂದ್ರೆ ನಿಜವಾಗಿ ನಮ್ಮ ಅಥಣಿ ತಿಲ್ಲ ತಾಲ ಜಿಲ್ಲಾ ಏನೈತಲ್ಲ ನಮ್ಮ ರಾಜ್ಯಕ್ಕೆ ಪ್ರಥಮ ಬರ್ಬೇಕಂತ ಆಸೆ ಐತಿ ನಮಗೆ. ಅದಕ್ಕೆ ತಾವು ನಾವು ಏನು ಕೂತೇವಲ್ಲ ಅವ್ರಿಗೆಲ್ಲರಿಗೂ ನಾವು ಸಪೋರ್ಟ್ ಮಾಡ್ಬೇಕಂತೇಳಿ ನಾ ವೇದಿಕೆ ಮುಖಾಂತರ ಕೇಳ್ಕೊಂಡ.
ಈ ಥರ ನಾಲ್ಕು ದಾನಗಳು ಅವ್ರ ಪರಂಪರೆ ಇತ್ತು. ಅವ್ರಿಗೇನೋ ಒಂದು ಸಮಾಜದ ಕೆಳಮಟ್ಟದ ವ್ಯಕ್ತಿಗಳು ಅವ್ರ ಕಡೆ ಬಂದಾಗ ಅವ್ರ ಮೇಲೆ ಕಳಕಳಿ ಬಂದು ಅಲ್ಲಿಂದ ಇಲ್ಲಿ ಬಂದ್ಬಿಟ್ಟು ನನ್ನ ಹತ್ರ ನ್ಯಾಯ ಕೇಳಿ ಬರ್ತಾರೆ, ನಾವೇ ಯಾಕೆ ಅಲ್ಲಿ ಹೋಗ್ಬಾರ್ದು, ನನ್ನ ಕೈ ಯಾಕೆ ಅಲ್ಲಿ ಹೋಗ್ಬೇಕು, ಕೈ ಇರೋದ್ರಿಂದ ಅಲ್ಲೇ ದಾನ ಮಾಡ್ಬೇಕಾಗತ್ತೆ. ಒಂದು ಅವ್ರು ಅಲ್ಲಿ ಎದ್ದು ಹೋಗ್ಬೇಕು, ಅಥವಾ ನನ್ನ ಯಾರಾದರೂ ಸಂಬಂಧಿಕರು ಅಲ್ಲಿ ಹೋಗ್ಬೇಕು, ಇದು ಒಂದು ಅವರಲ್ಲಿ ವಿಚಾರ ಬರುತ್ತೆ. ಅದಕ್ಕೇನೆ ಸಂಸ್ಥೆ ದಾನ ಅಂತ ಸ್ಟಾರ್ಟ್ ಮಾಡ್ತಾರೆ, ಹೊಸ ಪರಂಪರೆಯನ್ನು ಇವ್ರು ಹುಟ್ಟಾಕ್ತಾರೆ. ಐದನೇದು ಸಂಸ್ಥೆ ಅಂದ್ರೆ ಏನು? ಇದೇ ಥರ ಎಲ್ಲ ಸಂಸ್ಥೆಗಳನ್ನು ಮ- ತೆಗೆದುಬಿಟ್ಟು ಗ್ರಾಮೀಣ ಮಟ್ಟದಲ್ಲಿ ಏನೇನು ಅವರಿಗೆ ಅನಾನುಕೂಲ ಇದೆ ಅದನ್ನು ನಾನು ಅಳವಡಿಸ್ಬೇಕಂತ ತಿಳ್ಕೊಂಡು ಇದೊಂದು ಸಂಸ್ಥೆ ಇದೆ. ಅದರಲ್ಲಿ ಒಂದು ಇದು ಗ್ರಾಮೀಣ ಅಭಿವೃದ್ಧಿ ಸಂಘ. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರಿ. ನಾನು ಅಡ್ವೊಕೇಟ್ ವಾಗ್ಮರಿ ಅವ್ರ ನಿಬ ಮಿತ್ರರು ಅವ್ರು ಯಾವ ಥರ ಇದ್ದಾರೆ ಅಂದರೆ, ನಾನು ನೋಡ್ತಾ ಇದ್ದೆ, ಒಂದು ವರ್ಷ ಹ್ಯಾರಾಸ್ಮೆಂಟ್ ಚಾಲೂ ಇದೆ ನಮ್ಮ ಅಥಣಿ ತಾಲೂಕೆಲ್ಲ, ಬೆಳಗಾವಿ ಡಿಸ್ಟಿಕ್ನಲ್ಲಿದೆ. ನಮ್ಮ ಸಹೋದ್ಯೋಗಿಗಳು ಅಥವಾ ಮೇಡಮ್ ಎಲ್ಲರೂ ಹೇಳ್ತಿದ್ರು, ಈ ಥರ ಆಗ್ತದೆ, ಈ ಥರ ಆಗ್ತದೆ ಅಂತೇಳಿ. ನಾನು ವಿಚಾರ ಮಾಡಿದೆ, ನಾವು ಇಲ್ಲಿ ಇದ್ಬಿಟ್ಟು ವೇಸ್ಟ್ ಆಗೋದು ಬೇಡ, ನಮ್ಮ ಜಾಗದಾಗ ಮತ್ತೊಬ್ಬರನ್ನ ಯಾರು ಆ್ಯಕ್ಟಿವ್ ಪರ್ಸನ್ ಅಥವಾ ಲೀಗಲ್ ಅಡ್ವೈಸರ್ ಟೈಪ್ ಇದ್ದರೆ ಒಂದು ನಮ್ಮ ಸಂಸ್ಥೆಗೆ ಇದು ಅನುಕೂಲ ಆಗುತ್ತೆ ತಿಳ್ಕೊಂಡು. ಯಾಕಂದ್ರೆ ನಾವು ಹೇಳ್ರೆ ನಂಬಲ್ಲ ಜನ, ಎಸ್ಪೆಷಲಿ ಕೆಳದ ಕೆಳಮಟ್ಟದ ಜನ, ಅವರ ಜನ ಅವರಲ್ಲಿ ಮುಂದಾಳತ್ವ ವಹಿಸಿದಂಥ ವ್ಯಕ್ತಿ ಅಥವಾ ಲೀಗಲ್ ಅಡ್ವೈಸರ್ ಅವ್ರು ಹೇಳಿದ್ರೆ ನಂಬ್ತಾರೆ. ಅದಕ್ಕೆ ನನಗೆ ಮೊಟ್ಟ ಮೊದಲು ನಮ್ಮ ತಾಲೂಕಿನಲ್ಲಿ ಒಂದು ಹೆಸರುವಾಸಿಯಾದ ಅವ್ರು ಯಾವ ಅವ್ರು ಹೇಳಿದ್ರು, ಅವರು ಎಲ್ಲ ಮಾಡಿ ಬಂದಾರ, ಅವರು ಜಡ್ಜನ ವಿರುದ್ಧನೂ ಮಾಡ್ಯಾರ, ಇದು ಎಲ್ಲ ಎಲ್ಲ ಮಾಡಿ ಬಂದಾರ. ಆದ್ರೆ ಅವ್ರಿಗೆ ಒಂದು ಒಳ್ಳೆಯ ಹಾದಿ ನಾನು ಅವ್ರ ಸುಸಂಧಿ ಅವ್ರ ಮೈಂಡು ಇಲ್ಲಿ ಚೇಂಜ್ ಮಾಡಬೇಕು ಒಂದು. ಎರಡನೇದು, ನಮ್ಮ ಸಂಸ್ಥೆಗೆ ಏನು ಅನ್ಯಾಯ ಆಗ್ತದಲ್ಲ ಅದು ಸರಿಪಡಿಸ್ಲಿಕ್ಕೆ ಸರಿಯಾದ ವ್ಯಕ್ತಿ ತಿಳ್ಕೊಂಡು ನಾನು ಅವ್ರನ್ನ ಹೆಸರು ಕರೆಸಿದ್ದೀನಿ.